ಹಲೋ ನಮಸ್ತೆ ಎಲ್ರಿಗೂ, Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸಾಂಪ್ರದಾಯಿಕವಾಗಿ ಶೇಂಗಾದ ಹೋಳಿಗೆಯನ್ನು ಮನೆಯಲ್ಲೇ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಾ ಹೇಳೋ ಮೆಥಡಲ್ಲೇ ನೀವು ಮಾಡಿದ್ದೇ ಆದರೆ ಎಲ್ಲೂ ಹೋಳಿಗೆ ಹರಿಯಲ್ಲ ಮತ್ತು ಕಂಠ ಬಿರಿಯಲ್ಲ. ಸ್ವಾದಿಷ್ಟವಾದಂತಹ ಶೇಂಗಾದ ಹೋಳಿಗೆಯನ್ನು ನೀವು ಮನೆಯಲ್ಲೇ ಮಾಡ್ಕೋಬಹುದು. ಈಗ ಫಸ್ಟು ನಾನಿಲ್ಲಿ ಮುಕ್ಕಾಲು ಕೆ ಜಿಯಷ್ಟು ಬೆಲ್ಲವನ್ನು ಕರಗಿಸ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಬೆಲ್ಲ ತಣ್ಣಗಾಗಬೇಕ್ರಿ, ಆದ್ದರಿಂದ ಫಸ್ಟು ನಾನು ಬೆಲ್ಲ ಕರಗಿಸೋಕ್ಕಿಡ್ತೀನಿ. ನಾನು ಒಂದು ಕೆ ಜಿಯಷ್ಟು ಶೇಂಗಾದ ಕಾಳನ್ನು ತೊಗೊಂಡಿದ್ದೀನಿ. ಅದಕ್ಕೆ ಮುಕ್ಕಾಲು ಕೆ ಜಿಯಷ್ಟು ಬೆಲ್ಲನ ನಾನು ಎರಡು ಸ್ಪೂನಷ್ಟು ನೀರು ಹಾಕಿ ಬೆಲ್ಲ ಕರ್ಗಕ್ಕಿಡ್ತೀನಿ. ಸ್ವಲ್ಪ ನೀರು ಬಿಸಿ ಆದರೆ ಸಾಕು. ನಾವು ಶೇಂಗಾ ಹುರ್ಕೊಂಡು ಹೂರಣ ರೆಡಿ ಮಾಡ್ಕೊಳ್ಳೋದ್ರಾಗನೇ ಬೆಲ್ಲ ತಾನಾಗೆ ನೀಟಾಗಿ ಕರಗುತ್ತೆ. ನಾವು ಜಾಸ್ತಿ ಕುದಿಸಿದ್ವಪ್ಪ ಅಂದರೆ ಹೂರಣ ಗಟ್ಟಿ ಆಗುತ್ತೆ, ಕಲ್ಲಾದಂಗೆ ಆಗುತ್ತೆ. ಆದ್ದರಿಂದ ಸ್ವಲ್ಪ ನೀರು ಹಾಕಿ ಬಿಸಿ ಮಾಡಿ ನಾವು ಹೂರಣ ರೆಡಿ ಆಗೋದ್ರಾಗನೇ ಈ ಬೆಲ್ಲ ಸಂಪೂರ್ಣವಾಗಿ ಕರಗಿರುತ್ತೆ. ಇಷ್ಟಾದರೆ ಸಾಕು, ತಾನೇ ಕರ್ಕೊಳ್ಳುತ್ತೆ. ಈಗ ನಾನಿಲ್ಲಿ ಒಂದು ಕೆ ಜಿಯಷ್ಟು ಶೇಂಗಾದ ಬೀಜವನ್ನು ತೊಗೊಂಡಿದ್ದೀನಿ. ಇದನ್ನು ನಾನು ಹೊಲದ್ದನ್ನು ತೊಗೊಂಡಿದ್ದೀನಿ. ಈಗ ಒಂದು ಮುಕ್ಕಾಲು ಕೆ ಜಿಯಷ್ಟು ಬೆಲ್ಲನ ಈ ರೀತಿ ಜಜ್ಜಿಟ್ಟಿದ್ದೀನಿ. ಹಾಗೆ ಅರ್ಧ ಕೆ ಜಿ ಮೈದಾ, ಒಂದು ಬಟ್ಲು ಅಕ್ಕಿ ಪುಡಿ, ಹಾಗೆ ಏಲಕ್ಕಿ ಲವಂಗ. ಏಲಕ್ಕಿ ಲವಂಗನ ಈಗ ನಾನು ಸಣ್ಣದಾಗಿ ಜಜ್ತಾ ಇದ್ದೀನಿ. ಹಲೋ ನಮಸ್ತೆ ಎಲ್ರಿಗೂ, Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ಹೊಸ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮಾಡಿ ಮರಿಬೇಡಿ. ಆಲ್ ಅಂತ ಬರುತ್ತೆ, ಅದನ್ನು ಸಹ ಸೆಲೆಕ್ಟ್ ಮಾಡಿ. ಈಗ ನಾನು ಸ್ಟೋವ್ ಮೇಲೆ ಬಾಣಲಿಯನ್ನು ಇಟ್ಟು ಬಾಣಲಿ ಬಿಸಿ ಆಗೋ ತನಕ ನಾನು ಜೋರು ಉರಿ ಇಡ್ತೀನಿ. ಬಿಸಿ ಆದಮೇಲೆ ಮೀಡಿಯಮ್ ಉರಿಯಲ್ಲಿ ನಾನು ಶೇಂಗಾನ ಹುರಿತಾ ಇದ್ದೀನಿ. ಉರಿ ಜೋರಾಗಿ ಇಟ್ಟರೆ ಅಂದರೆ ಸಣ್ಣ ಕಾಳೆಲ್ಲ ಸೀದು ಹೋಗಿಬಿಡುತ್ತೆ, ದೊಡ್ಡದು ಹುರಿದಿರಲ್ಲ. ಆದ್ದರಿಂದ ಉರಿನ ಮೀಡಿಯಮ್ನಲ್ಲೇ ಇಟ್ಟು ನೀವು ಇದನ್ನು ನೀಟಾಗಿ ಹುರ್ಕೊಳ್ಳಿ. ನಾನು ಒಂದು ಕೆ ಜಿ ಶೇಂಗಾದ ಬೀಜ ತೊಗೊಂಡಿನಿ ಅಂತ ಹೇಳಿದ್ದೆ. ಇದನ್ನು ಮೂರು ಸ್ಟೆಪ್ಪಲ್ಲಿ ನಾನು ಹುರಿತೀನಿ. ಈಗ ಒಂದು ಒಂದನೇ ಭಾಗ ನಾನು ಹುರಿತಾ ಇದ್ದೀನಿ ನೋಡಿ. ಇಷ್ಟಾದರೆ ಸಾಕು, ಒಳಗೆಲ್ಲ ಹುರಿದಿರುತ್ತೆ. ಈಗ ಇದನ್ನು ಒಂದು ಪರಾತಕ್ಕೆ ನಾನು ಹಾಕ್ತೀನಿ. ಹಾಕಿ ಈ ರೀತಿ ಸಿಪ್ಪೆಯನ್ನು ಬಿಡಿಸ್ತಾ ಇದ್ದೀನಿ. ಕೈಯಿಂದ ತಿಕ್ಕಿ ಸಿಪ್ಪೆಯನ್ನು ಬಿಡಿಸಿ ಬೇಳೆ ಮಾಡಿ ನೋಡಿ ಈ ರೀತಿ ಇಷ್ಟು ಈಗ ಬೇಳೆ ರೆಡಿ ಆಯಿತು. ಈಗ ಇದನ್ನು ನಾನು ಮಿಕ್ಸಿ ಮಾಡ್ತಿದ್ದೀನಿ. ಮೂರು ಸ್ಟೆಪ್ಪಲ್ಲಿ ನಾನು ಮಿಕ್ಸಿ ಮಾಡ್ತೀನಿ. ಮೂರು ಸಾರಿ ನಾನು ಮಿಕ್ಸಿ ಮಾಡ್ತೀನಿ. ಈಗ ಮಿಕ್ಸಿ ಆದಂಥ ಪುಡಿಯನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಒಂದೇ ಸರಿಗೆ ಆದರೆ ಅವು ನುಣ್ಣಗಾಗಲ್ಲ ಅಂತ, ಸಣ್ಣ ಆಗಲ್ಲ ಅಂತ ಮೂರು ಸಾರಿ ನಾನು ಮಿಕ್ಸಿ ಮಾಡ್ತಿದ್ದೀನಿ. ಸೊ ಸ್ವಲ್ಪ ಹಾಕಿ ನೋಡಿ, ಈಗ ಮಿಕ್ಸಿ ಮಾಡಿದ್ದಾಯಿತು. ಈಗ ಬೆಲ್ಲ ಸಂಪೂರ್ಣ ಕರಗಿದೆ ಅದು. ಈಗ ಇದನ್ನು ಗಂಟು ಬಿಡಿಸ್ತಾ ಇದ್ದೀನಿ. ಒಂದೊಂದು ಗಂಟೆ ಇರುತ್ತೆ ರೀ ಮಿಕ್ಸಿ ಮಾಡ್ಕೊಂಡು ಬಂದಾಗ, ಅದನ್ನೆಲ್ಲ ಕೈಲಿ ನೀವು ಒಡ್ಕೋಬೇಕು. ಈಗ ಏಲಕ್ಕಿ ಪುಡಿ, ಲವಂಗ ಮತ್ತು ಏಲಕ್ಕಿನ ಪುಡಿ ಮಾಡಿದ್ರಲ್ಲ ಅದನ್ನು ಹಾಕ್ಕೊಳ್ಳಿ.
ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಪುಡಿ ಎಲ್ಲ ಕಡೆಗೂ ಹತ್ತುವ ಹಾಗೆ. ಈಗ ಬೆಲ್ಲ ಸಂಪೂರ್ಣ ಕರಗಿದೆ. ಅದನ್ನು ನಾನಿಲ್ಲಿ ಸೋಸಿ ಹೂರಣ ರೆಡಿ ಮಾಡ್ತೀನಿ. ಈ ರೀತಿ ಸೋಸ್ಕೊಂಡು ತುಂಬ ಈಸಿಯಾಗಿ ಹೂರಣ ರೆಡಿಯಾಗುತ್ತೆ ಇದು. ಆದರೆ ಮಾತ್ರ ಪುಡಿನ ನೀವು ನೀಟಾಗಿ ಮಾಡ್ಕೋಬೇಕು. ಈಗ ಬೆಲ್ಲದ ನೀರು ಕಮ್ಮಿ ಆಗಿತ್ತು, ಮತ್ತೊಂದು ಸ್ವಲ್ಪ ಬೆಲ್ಲನ ಹಾಕ್ತಾಯಿದ್ದೀನಿ ನಾ. ಈಗ ಕಮ್ಮಿ ಆದರೆ ಮತ್ತೆ ಹಾಕ್ಕೋಬೋದು, ಜಾಸ್ತಿ ಆದರೆ ಏನು ಮಾಡೋಕ್ಕಾಗಲ್ಲ. ಆದ್ದರಿಂದ ಸೊ ಸ್ವಲ್ಪ ನೋಡಿ ನೀವು ಕಲಿಸ್ಕೊಳ್ಳಿ ಹೂರ್ಣನ. ನೋಡಿ, ಇಷ್ಟಾದರೆ ಸಾಕು. ಈಗ ಸ್ವಲ್ಪ ಮೆತ್ತಗಿರುತ್ತೆ, ಸ್ವಲ್ಪ ಹೊತ್ತು ಬಿಟ್ಟರೆ ನಮಗೆ ಹೂರ್ಣದ ಹದಕ್ಕೆ ಬರುತ್ತೆ. ಈಗ ಹೂರ್ಣ ರೆಡಿ ಆಯಿತು. ಇದಕ್ಕೆ ಒಂದು ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಪಕ್ಕಕ್ಕೆ ಎತ್ತಿಡಿ. ಈಗ ಕಣಕ ರೆಡಿ ಮಾಡ್ಕೊಳ್ಳೋಕ್ಕೆ ನಾನು ಅರ್ಧ ಕೆ ಜಿ ಮೈದಾನ ಒಂದು ಬುಟ್ಟಿಗೆ ಹಾಕಿದ್ದೀನಿ. ಹಾಗೆ ಅಕ್ಕಿ ಹಿಟ್ಟನ್ನು ಸಹ ಸಾಣಿಸ್ತಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ತಿದ್ದೀನಿ. ಹಿಟ್ಟು ಹಾಗೆ ಕಲಿಸ್ಬಾರ್ದು. ಈಗ ಸ್ವಲ್ಪ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ ಸ್ವಲ್ಪ ನೀರು ಹಾಕ್ತಾ ಇದನ್ನು ಕಲಿಸ್ಕೊಳ್ಳಿ. ಎಣ್ಣೆ ಹಾಕೋದ್ರಿಂದ ಹೋಳಿಗೆ ಸಾಫ್ಟ್ ಬರ್ತವೆ, ಹಿಟ್ಟು ಚೆನ್ನಾಗಿ ನೆನೆಯುತ್ತೆ. ಅದರಿಂದ ಎಣ್ಣೆನ ಹಾಕ್ಕೋಬೇಕಾಗುತ್ತೆ. ನೋಡಿ, ಸೊ ಸ್ವಲ್ಪ ನೀರನ್ನು ಹಾಕಿ ಕಣಕನ ರೆಡಿ ಮಾಡ್ಕೊಳ್ಳಿ. ಇದು ಸಹ ನೆನಿಬೇಕು. ಎಷ್ಟು ಚೆನ್ನಾಗಿ ನೆನೀತದೋ ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಹೋಳಿಗೆ ಬರ್ತವೆ. ನೋಡಿ, ಇವಾಗ ನಾದಿದ್ದಾಯಿತು. ಕೈಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಹಿಟ್ಟಿಗೆ ಹ ಕ್ಲೀನಾಗಿ ಅಪ್ಲೈ ಮಾಡಿ ಒಂದು ಪ್ಲೇಟನ್ನು ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಎರಡು ನೆನಿಬೇಕು. ಈಗ ಹೂರಣ ಕರೆಕ್ಟ್ ಹದಕ್ಕೆ ಬಂದಿದೆ ನೋಡಿರಿ. ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ನಿಮಗೆ ತೋರಿಸ್ಬೇಕಂತ ಐದು ಹೋಳಿಗೆಯನ್ನು ತುಂಬ್ತಾ ಇದ್ದೀನಿ. ನೋಡಿ, ಇಷ್ಟಿಷ್ಟು ನೀವು ಹೂರಣನ ರೆಡಿ ಮಾಡ್ಕೊಳ್ಳಿ. ಈ ರೀತಿ ನೀವು ಕೈಲೇ ತುಂಬಿದ್ದೇ ಆದರೆ ಅಂಚಿಗೆ ಹೂರಣ ಕರೆಕ್ಟಾಗಿ ಬರುತ್ತೆ. ಅಂಚಿಗೆ ಹಿಟ್ಟು ಕುಂತು ಅದು ಗಟ್ಟಿ ಆಗಲ್ಲ, ಮೂಗು ಬಿರಿಯಲ್ಲ. ಆದ್ದರಿಂದ ಈ ರೀತಿ ನೀವು ಕೈಯಲ್ಲೇ ತುಂಬ್ಕೊಳ್ಳಿ. ಮಣಿ ಮೇಲೆ ಒಬ್ಬೊಬ್ಬರು ಹಿಟ್ಟನ್ನು ಇಟ್ಟು ಅಗಲ ಮಾಡಿರ್ತಾರೆ. ನೋಡಿ, ಅರ್ಧ ಪ್ರಮಾಣದಲ್ಲಿ ಕಣಕ ಇದೆ. ಹೂರಣ ಎಷ್ಟೈತೋ ಅದರ ಅರ್ಧ ಕಣಕ ತೊಗೊಂಡಿದ್ದೀನಿ. ಹಿಂಗಾದರೆ ಅದು ನೀಟಾಗಿ ಹೋಳಿಗೆ ಬರ್ತವೆ. ಇಲ್ಲಾಂದರೆ ಕಣಕ ಜಾಸ್ತಿ ಆತಪ್ಪ ಅಂದರೆ ಜಗಿಯೋಕ್ಕಾಗಲ್ಲ, ದಂಡಿ ಎಲ್ಲ ಬರೇ ಕಣಕ ಕೂತ್ಬಿಡುತ್ತೆ. ಈಗ ನೋಡಿ, ಇಷ್ಟು ತೆಳ್ಳಗೆ ನಾನು ಲಟ್ಟಿಸ್ತಾ ಇದ್ದೀನಿ. ನೋಡಿ, ಎಲ್ಲೂ ಹರಿದಿಲ್ಲ. ಯಾಕಂದರೆ ಹೂರ್ಣದ ಹಿಟ್ಟು ನಾವು ಶೇಂಗಾ ಮಿಕ್ಸಿಗೆ ಹಾಕಿದ್ವಲ್ಲ, ಅದು ಸಾಫ್ಟಾಗಿತ್ತು, ಆದ್ದರಿಂದ ಹೋಳಿಗೆ ಹರಿಯಲ್ಲ. ಸಾಫ್ಟಾಗಿ ಹಾಕ್ಕೋಬೇಕು ನೀವು. ಈಗ ಹಂಚು ಕಾದಿದೆ, ಹಂಚಿನ ಮೇಲೆ ಹೋಳಿಗೆಯನ್ನು ಹಾಕ್ತಾ ಇದ್ದೀನಿ. ನೋಡಿ, ಹೋಳಿಗೆ ಉಬ್ಬಬೇಕು, ಈ ಥರ ಉಬ್ಬಿ ಬರಬೇಕು ಹೋಳಿಗೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ. ನೋಡಿ, ಹೋಳಿಗೆ ಮಾಡೋದು ತುಂಬಾ ಸುಲಭ. ಹೋಳಿಗೆ ಮಾಡಿದ ಮೇಲೆ ಒಂದು ಪೇಪರ್ ಮೇಲೆ ಈ ರೀತಿ ತೆಳ್ಳಗೆ ನೀವು ಹಾಕಬೇಕಾಗುತ್ತೆ. ಬಿಸಿದೆ ನೀವು ಸ್ಟೋರ್ ಮಾಡಿ ಇಡೋ ಹಾಗಿಲ್ಲ, ಡಬ್ಬಿಗೆ ಹಾಕೋಂಗಿಲ್ಲ. ಈ ರೀತಿ ಒಂದು ಅರ್ಧ ಗಂಟೆ ನೀವು ತೆಳ್ಳಗೆ ಹಾಕಿ ಆಮೇಲೆ ನೀವು ಸ್ಟೋರ್ ಮಾಡಿಡಿ. ನೋಡಿ, ಇವತ್ತಿನ ವಿಡಿಯೋ ನಾವು ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ತುಪ್ಪದ ಜೊತೆಗೆ ಸವಿಯಲಂತೂ ತುಂಬ ಅದ್ಭುತವಾಗಿರುತ್ತೆ. ಒಂದು ಸರಿ ಮಾಡ್ಕೊಂಡು ನೋಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. Thank you for the watching.